Hassan ದ ಹಳೆ ಆಲೂರಿನ ಮನೆಯಲ್ಲಿ ಸ್ಫೋಟಕ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನು ದುರಂತದಲ್ಲಿ ಮಡಿದಂತಹ ದಂಪತಿಗೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. Hassan ದ ಹಳೆ ಆಲೂರಿನ ಮನೆಯಲ್ಲಿ ಸ್ಫೋಟ ಕೇಸ್ ದುರಂತದಲ್ಲಿ ಮಡಿದ ದಂಪತಿಗೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ದಂಪತಿ ಅಸುನೀಗಿದ್ರು. ಕುಟುಂಬಸ್ಥರ ಸಮ್ಮುಖದಲ್ಲಿ ಹುಟ್ಟೂರಲ್ಲಿ ಅಗ್ನಿಸ್ಪರ್ಶ ಮಾಡಲಾಗಿದೆ. Bittagowdanahalli ಯ smashaana ದಲ್ಲಿ ಅಂತಿಮ ವಿದಾಯವನ್ನ ಹೇಳಲಾಗಿದೆ. ಸುದರ್ಶನ್ ದಂಪತಿಯ 11 ತಿಂಗಳ ಮಗು ತಬ್ಬಲಿಯಾಗಿದೆ. ಇದೀಗ ತಂದೆ ತಾಯಿಯನ್ನ ಕಳೆದುಕೊಂಡು ಕಂದಮ್ಮ ಅನಾಥವಾಗಿದೆ. ಸಂಬಂಧಿಕರ ಆರೈಕೆಯಲ್ಲಿ ಪ್ರಪಂಚವನ್ನ ಅರಿಯದಂತಹ ಮಗು ಇರುವಂಥದ್ದು. Hassan ದ ಹಳೆ ಆಲೂರಿನಲ್ಲಿ ನಿಗೂಢವಾದಂತಹ ಸ್ಫೋಟಗೊಂಡು 11 ತಿಂಗಳ ಹಸುಗೂಸು ತಬ್ಬಲಿಯಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮದುವೆಯಾಗಿ 1-1.5 ವರ್ಷ ಅಷ್ಟೇ ಆಗಿತ್ತು. ಇತ್ತೀಚೆಗಷ್ಟೇ 11 ತಿಂಗಳ ಹಿಂದೆ ಮುದ್ದಾದ ಒಂದು ಮಗು ಕೂಡ ಜನಿಸಿತ್ತು. ಅದೃಷ್ಟವಶಾತ್ ಮಗು ಪಾರಾಗಿರುವಂಥದ್ದು. ಆದರೆ ದಂಪತಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಅವರ ಅಂತಿಮ ಸಂಸ್ಕಾರ ಕೂಡ ನೆರವೇರಿಸಲಾಗಿರುವಂಥದ್ದು.